मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ವೀಕ್ಷಕರೇ, ಇವತ್ತು ದಿನಪತ್ರಿಕೆಗಳಲ್ಲಿ ಪ್ರಮುಖ ಸುದ್ದಿ ಏನು ಅಂತಂದ್ರೆ, ಬೆಂಗಳೂರಿನ ಕಸ ಒಂದು ದೊಡ್ಡ ಮಾಫಿಯಾ ಆಗಿದೆ ಅಂತ ಹೇಳ್ತಿದ್ದಾರೆ. ಈ ಹೇಳ್ತಾ ಇರ್ತಕ್ಕಂಥ ಯಾರು ಅಂದ್ರೆ ಉಪಮುಖ್ಯಮಂತ್ರಿ, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳೇ ಒಪ್ಕೋತಾ ಇದಾರೆ ಕಸದಲ್ಲಿ ಒಂದು ದೊಡ್ಡ ಮಾಫಿಯಾ ಇದೆ. ಹಾಗಾದ್ರೆ ಈ ಕಸದಲ್ಲಿ ಲೂಟಿ ಮಾಡ್ತಾರೋ ಯಾರು? ಈ ಪ್ರಶ್ನೆಯನ್ನ ಸದನ ಎತ್ತಿದ್ದು MLCಗಳಾದಂತಹ ನಾಗರಾಜ್ ಯಾದವ್ ಅವರು. ಅವರ ಪ್ರಶ್ನೆಗೆ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಉತ್ತರ ಬಂದಿದೆ. ಹಾಗಾದ್ರೆ ಇದ್ರದ್ದು ಈ ಉತ್ತರ ಇಡೀ ಕರ್ನಾಟಕವನ್ನೇ ನಡುಗಿಸಿದೆ. ನಿಜವಾಗ್ಲೂ ಈ ರೀತಿ ಒಂದು ಮಾಫಿಯಾ ಇದೆಯಾ ಅಂತ ಹೇಳಿ ಸ್ವತಃ ಈ ಪ್ರಶ್ನೆ ಕೇಳಿದಂತಹ ನಾಗರಾಜ್ ಯಾದವ್ ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಇವತ್ತು ನೀವು ಕೇಳಿದ ಪ್ರಶ್ನೆಗೆ ಇಡೀ ರಾಜ್ಯವೇ ಬೆಚ್ಚ ಬೀಳ್ತಕ್ಕಂತ ಒಂದು ಉತ್ತರವನ್ನ ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಈಗಾಗಲೇ ನಾವು ಪತ್ರಿಕಾ ವರದಿಗಳನ್ನು ನೋಡಿದೀವಿ. ತಾವು ನಿಮ್ಗೆ ಏನ್ ಅನಿಸುತ್ತೆ ಈ ಉತ್ತರ ಕೇಳಿ? ಏನ್ ಶಾಕ್ ಆಯ್ತಾ ಅಥವಾ ನಿಮ್ದೇ ಪಕ್ಷದವರು, ನಿಮ್ದೇ ಉಪಮುಖ್ಯಮಂತ್ರಿಗಳು, ಏನ್ ಅನಿಸುತ್ತೆ ಸರ್ ನಿಮ್ಗೆ?
ಇದು ಯಾವ ಪಕ್ಷದವರು ಯಾರು ಉಪಮುಖ್ಯಮಂತ್ರಿ ಪ್ರಶ್ನೆ ಅಲ್ಲ. ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಮಾಫಿಯಾ ನಡೀತಾ ಇದೆ ಅಂತ ಹೇಳೋದಾದ್ರೆ ನಾವು ಬಿಹಾರಲ್ಲಿ ಇದೀವೋ UP ಅಲ್ಲಿ ಇದೀವೋ ಅಂತಕ್ಕಂಥದ್ದು ನನ್ಗೆ ಅರ್ಥ ಆಗ್ತಾ ಇಲ್ಲ. ಕರ್ನಾಟಕ ರಾಜ್ಯ ಅಂತಂದ್ರೆ ಇನ್ನೋವೇಷನ್ಗೆ ಹೆಸರಾಗಿರ್ತಕ್ಕಂಥ ಜಾಗ, ಹೊಸತನಕ್ಕೆ ಹೆಸರಾಗಿರ್ತಕ್ಕಂಥ ಜಾಗ, ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಇರ್ತಕ್ಕಂಥ ಜಾಗ. ಇವತ್ತು ಮಾಫಿಯಾ ಆಗ್ತಾ ಇದೆ. 800 ಕೋಟಿ ಕೇಳ್ತಾ ಇದ್ದಾರೆ, MLAಗಳೇ ಬ್ಲಾಕ್ ಮೇಲ್ ಮಾಡ್ತಾರೆ ಅನ್ನೋದಾದ್ರೆ ಯಾಕೆ ಅವ್ರ ಮೇಲೆಲ್ಲ ಕ್ರಮ ಕೈಗೊಳ್ಬಾರ್ದು?
ಈಗ MLAಗಳಲ್ಲ, ಬ್ಲಾಕ್ ಮೇಲರ್ಸ್.
ನಾನು ಅದನ್ನೇ ಕೇಳ್ತಾ ಇದ್ದೀನಿ, ಅದು ಯಾವ ಪಕ್ಷದವ್ರನ್ನ ಇರ್ಲಿ, ಯಾವ ಕಾರಣಕ್ಕೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಮಾಫಿಯಾ ಅಂತ ಇದ್ದಾರೆ ಅಂದ್ರೆ, ಮಾಫಿಯಾ ಅಂದ್ರೆ ದೊಡ್ಡ ಲೂಟಿ ಹೊಡಿತಾ ಇದ್ದಾರೆ ಅಂತ ಲೆಕ್ಕ. ಯಾವ ಕಾಂಟ್ರಾಕ್ಟರ್ ಲೂಟಿ ಹೊಡಿತಾ ಇದ್ದಾರೆ ಅಂತಕ್ಕಂಥ ಮಾನ್ಯ ಉಪಮುಖ್ಯಮಂತ್ರಿಗಳು ರಾಜ್ಯದ ಜನಗಳ ಮುಂದೆ ಹೇಳಬೇಕು. ಅದಕ್ಕೆ ಅವ್ರು ಟೈಮ್ ತಗೊಂಡಿದ್ದಾರೆ. ಸೋಮವಾರ ನಾನು ವಿಸ್ತೃತವಾಗಿದ್ದ ಉತ್ತರವನ್ನು ಕೊಡ್ತೇನೆ ಅಂತ ಮಾತನ್ನ ಹೇಳಿದ್ದಾರೆ. ಆ ಉತ್ತರಕ್ಕೋಸ್ಕರ ಕಾತರದಿಂದ ಕಾಯ್ತಾ ಇದ್ದೇನೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ, ಅದು ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ಕಸದ ಮಾಫಿಯಾ ಇದೆ ಅನ್ನೋದಾದ್ರೆ, ಸರ್ಕಾರ ಅದನ್ನು ಒಪ್ಕೊಂಡಿದ್ದೇ ಆಗುದಾದ್ರೆ ಅದಕ್ಕೆ ಕಡಿವಾಣ ಹಾಕ್ಬೇಕಾಗಿರ್ತಕ್ಕಂಥ ರಾಜ್ಯ ಸರ್ಕಾರದ ಕರ್ತವ್ಯ ಆಗ್ತದೆ. ಆ ರಾಜ್ಯ ಸರ್ಕಾರದ ಕರ್ತವ್ಯ ಜೊತೆ ಜೊತೆಗೆ ಆಂಟಿ ಕರಪ್ಷನ್ ಅಂತ ಏನಿದೆಯೋ, ಲೋಕಾಯುಕ್ತ ಇದೆಯೋ, should step in between and find out who is mafia doing, who the contractors doing. ಯಾರ್ಯಾವ ಗುತ್ತಿಗೆದಾರರು ಮಾಫಿಯಾ ಕೆಲಸ ಮಾಡ್ತಾ ಇದ್ದಾರೆ, 30 ಗಾಡಿ ಇಟ್ಕೊಂಡು 300 ಗಾಡಿಗಳ ಬಿಲ್ ಮಾಡ್ತಾ ಇದ್ದಾರೆ, ಮೂರ್ ಜನ ಇಟ್ಕೊಂಡು 30 ಜನರು ಪೌರ ಕಾರ್ಮಿಕರ ಬಿಲ್ ತಗೊಳ್ತಾ ಇರ್ತಾರೆ. ಅವ್ರದ್ದೆಲ್ಲ ತನಿಖೆ ಆಗ್ಲೇಬೇಕಾಗ್ತದೆ. BBMP ನಡೀತಾ ಇರ್ತಕ್ಕ ಬಹಳ ದೊಡ್ಡ ಗ್ಯಾಂಬ್ಲಿಂಗ್ ಯಾವ್ದಾದಿದ್ರೆ ಅದು ಕಸದ ವಿಲೇವಾರಿ.
ಇದ್ರ ಬಗ್ಗೆ ಲೋಕಾಯುಕ್ತರು ಯಾಕೆ ಮೌನ ವಹಿಸಿದಾರೆ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ.
ಅದೇ, ಯಾಕಂದ್ರೆ ಇವತ್ತು ವರದಿಗಳು ಬಂದಿದಾವೆ, ಬಹುಶಃ ಇನ್ನು ಇವತ್ತು ಯಾರು ಎಚ್ಚೆತ್ಕೊಂಡು ದೂರಿಗೆ ಕೊಟ್ರೆ ಇದನ್ನ ಲೋಕಾಯುಕ್ತರು ಆಕ್ಟಿವ್ ಆಗ್ಬೋದೇನೋ, ಅಥವಾ ಸೋಮೋಟೋ ತಗೋಬಹುದು ಅವರು.
ಸರ್, 108 ಪೇಪರ್ಗಳಲ್ಲಿ ಬಂದಿರತಕ್ಕಂಥದ್ದು, ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥದ್ದು, ಮಾಧ್ಯಮದವರು ಅದನ್ನೆಲ್ಲ ಜನಗಳನ್ನ ಪಬ್ಲಿಕ್ ಡೊಮೈನ್ ತಂದಿದ್ದಾರೆ. ಅದಕ್ಕಿಂತ ದಾಖಲೆಗಳೇನ್ ಬೇಕು? ಅದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳು ದೊಡ್ಡ ಮಾಫಿಯಾನೇ ಇದೆ ಬೆಂಗಳೂರಲ್ಲಿ ಅಂತ ಹೇಳೋದಾದ್ರೆ, it is not today's mafia, it is a mafia from decades. ದಶಕಗಳಿಂದ ಇದು ನಡೀತಾ ಇರತಕ್ಕಂಥ ವಿಚಾರ, ಅದಕ್ಕೆ ಕಡಿವಾಣ ಹಾಕ್ಲೇಬೇಕು ಅಂತಕ್ಕಂಥದ್ದು ನನ್ನಂತ ಶಾಸಕನ ಕರ್ತವ್ಯ ಅಂತೇಳಿ ನಾನು ರೇಸ್ ಮಾಡಿರ್ತಕ್ಕಂಥದ್ದು. ನಾನು ಕಾತರದಿಂದ ಕಾಯ್ತಾ ಇರ್ತಕ್ಕಂಥ ಏನ್ ಉತ್ತರ ಕೊಡ್ತಾರೆ ಅಂತ. ಆ ಉತ್ತರ ಕೊಟ್ಟಾಗ ಯಾರ್ಯಾರು ಮಾಫಿಯಾ ನಡೆಸಿದ್ದಾರೆ, ಯಾರ್ಯಾರು ಗೋಲ್ಮಾಲ್ ಮಾಡ್ತಾ ಇದ್ದಾರೆ, ಯಾರ್ಯಾರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ಅದರ ಮಾಹಿತಿಯನ್ನು ನಾನು ಸೋಮವಾರ ಕೇಳಲಿದ್ದೇನೆ.
ಅಲ್ಲ, ಇಲ್ಲಿ ಒಂದು ಸ್ಪಷ್ಟಪಡಿಸಿ ಸರ್ ಕರ್ನಾಟಕ ಜನತೆಗೆ. ಈಗ ನೀವು ಅವರು ಮಾಫಿಯಾ ಅಂತ ಹೇಳ್ತಾ ಇದಾರೆ, ಈಗ ಅವ್ರು ಏನ್ ಉತ್ತರ ಕೊಡ್ತಾರೆ ಅನ್ನೋದು ಅದು ಸೋಮವಾರ ನಡೆಯುವಂತದ್ದು. ಆದ್ರೆ ನಿಮಗೆ ಒಬ್ಬ ಜನಪ್ರತಿನಿಧಿಯಾಗಿ ನಿಮಗೆ ಏನ್ ಅನ್ಸುತ್ತೆ, ಇಲ್ಲಿ ಯಾವ ರೀತಿ ಮಾಫಿಯಾ ನಡೀತಾ ಇದೆ, ಯಾವ ರೀತಿ ನಿಮಗೆ ನೀವು ಗಮನಿಸಿದೀರಾ ಇದು?
ನಾನು ಹೇಳ್ತಾ ಇದೀನಲ್ಲ, ದೊಡ್ಡ ಮಾಫಿಯಾ ಅಂತಂದ್ರೆ ಕಸ ದೊಡ್ಡ ಮಾಫಿಯಾ. ಅವರು ಕಸನ ವಿಲೇವಾರಿ ಮಾಡ್ಲಿಕ್ಕೆ ಕೆಲವು ಗೈಡ್ ಲೈನ್ಸ್ ಗಳಿದೆ, ಕೆಲವು ಮಾನದಂಡಗಳನ್ನ ಉಪಯೋಗಿಸ್ಕೊಂಡು ಅಷ್ಟು ಗಾಡಿಗಳಿರ್ಬೇಕು, ಇಷ್ಟು ಎಂಪ್ಲಾಯೀಸ್ ಇರ್ಬೇಕು, ಅವ್ರಿಗೆ ಇಷ್ಟು ಈ ತರ ಬಟ್ಟೆ, ಗ್ಲೌಸ್ ಇದೆಲ್ಲ ಇರಬೇಕು ಅಂತ ದೊಡ್ಡ ದೊಡ್ಡ ಕತೆ ಇದೆ. ಅವ್ರು ಏನ್ ಮಾಡ್ತಾರೆ, on record they show so many vehicles are there, so many people are there, but not on the ground level. And every day they suppose to remove the garbage from Bangalore city. Daily ಮಾಡಬೇಕು, ಡೈಲಿ ಮನೆಯಿಂದ ಕಲೆಕ್ಷನ್ ಮಾಡಬೇಕು, ಡೈಲಿ ಸೆಗ್ರಿಗೇಷನ್ ಆಗಬೇಕು, ಡೈಲಿ ವಿಚಾರಗಳು ನಡಿಬೇಕು. ಆದ್ರೆ ಇವು ಯಾವುದು ಕೂಡ ನಿಯಮಿತ ಕಾಲಾವಧಿಯಲ್ಲಿ ನಡೀತಾ ಇಲ್ಲ. ಆಮೇಲೆ ಸಂಬಳದ ವಿಚಾರದಲ್ಲಿ ಕೂಡ ಬಂದಾಗ ಕಾಗದಲ್ಲಿ ಇರ್ತಕ್ಕಂತ, ಪುಸ್ತಕದಲ್ಲಿ ಇರ್ತಕ್ಕಂತ ಎಂಪ್ಲಾಯೀಸೇ ಬೇರೆ, ಅವ್ರು ಇಟ್ಕೊಂಡಿರೋರೇ ಬೇರೆ. ಆಮೇಲೆ ಈ ಕೆಲವು ನಾರ್ತ್ ಇಂಡಿಯಾದ ಬಂದಿರತಕ್ಕಂಥವ್ರು, UP ಮತ್ತು ಬಿಹಾರದಿಂದ ಬಂದಿರತಕ್ಕಂಥವ್ರು ಕೂಡ ಈ 2 wheeler 3 wheeler vehicle ಗಳನ್ನ ಯೂಸ್ ಮಾಡ್ತಾ ಇದಾರೆ ಕಸಗಳನ್ನ ಟ್ರಾನ್ಸ್ಪೋರ್ಟ್ ಮಾಡ್ಲಿಕ್ಕೆ. ಅವರು ದೊಡ್ಡ ಮಾಫಿಯಾ ಅವರು. ಅವರು ಲಿಸ್ಟ್ ಕೊಡ್ತಾರೆ, ಆ ಲಿಸ್ಟ್ ಅಲ್ಲಿ ಅಷ್ಟು ಜನ ಇರೋದಿಲ್ಲ, ಯಾವನ್ನ ಹಾಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಆಮೇಲೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಕ್ಕಂಥ ಬೆಂಗಳೂರು ನಗರದ ವಿಚಾರದಲ್ಲಿ ಈ ತರ ತಾತ್ಸಾರ ಮನೋಭಾವಗಳ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಶಿವಕುಮಾರ್ ಸಾಹೇಬ್ರನ್ನು ಅಪ್ರಿಶಿಯೇಟ್ ಮಾಡೋದೇನಂದ್ರೆ, ಅಟ್ಲೀಸ್ಟ್ ವಾಸ್ತವಾಂಶ ಹೇಳಿದರೆ ದೊಡ್ಡ ಮಾಫಿಯಾ ನಡೀತಾ ಇದೆ ಅಂತ. ಮಾಫಿಯಾ ಅಂದಿದ ತಕ್ಷಣ ದೊಡ್ಡ ಗೋಲ್ಮಾಲ್ ನಡೀತಾ ಇದೆ ಅಂತ. ದೊಡ್ಡ ಗೋಲ್ಮಾಲ್ ಅಂತಂದ್ರೆ ಎಷ್ಟು ಜನ ಇವಾಗ 10 ವರ್ಷದಿಂದ ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಎಷ್ಟು ಜನ ಕಾಂಟ್ರಾಕ್ಟರ್ ಇದ್ದಾರೆ, ಎಷ್ಟು ಬಿಲ್ ಆಗಿದೆ, ಯಾವ ಕಾಂಟ್ರಾಕ್ಟರ್ ಎಷ್ಟು ಬಿಲ್ ಆಗಿದೆ, ಎಷ್ಟು ಕಡೆ ವಿಲೇವಾರಿ ಮಾಡಿದ್ದಾರೆ, ಹೆಂಗೆ ಅದು ಸೆಗ್ರಿಗೇಷನ್ ಮಾಡಿದ್ದಾರೆ, ಅಲ್ಲಿ ನಿಂತಿರೋ ಗಾಡಿಗಳೆಲ್ಲ ಸೆಗ್ರಿಗೇಷನ್ ಮಾಡಿರೋ ಗಾಡಿಗಳ ವಾಸ್ತವ ನೋಡಿ ಎಲ್ಲ ಮಿಕ್ಸ್ ಆಗಿರ್ತಕ್ಕಂಥದ್ದು. ಹೆಂಗ್ ಮಿಕ್ಸ್ ಆಗಿ ಹೋಯ್ತದು?
ಈಗ GPS ವ್ಯವಸ್ಥೆ ಈ ತರ ಎಲ್ಲ ಇತ್ತಲ್ಲ ಸರ್, ಟ್ರ್ಯಾಕಿಂಗ್ ಎಲ್ಲ ಇತ್ತಲ್ಲ.
ನಾನು ನಿಮ್ನ ಕೇಳ GPA ವ್ಯವಸ್ಥೆ ಅಲ್ಲ, ಈಗ ಅಲ್ಲಿ ನಿಂತಿರೋ ಗಾಡಿಗಳು it is segregated material, it is not a segregated material. ಒಣ ತ್ಯಾಜ್ಯ ಮತ್ತು ಹಸಿ ತ್ಯಾಜ್ಯನ ಬೇರೆ ಬೇರೆ ಮಾಡಿ ಮಾಡ್ಬೇಕಲ್ಲ. ಹೋಗಿ ನೋಡಿ ಗಾಡಿಗಳು ಒಣ ತ್ಯಾಜ್ಯ ಇಲ್ಲ ಸಪರೇಟೇ ಮಾಡಿಲ್ವಲ್ಲ. That itself is wrong, no?
They violated the complete rules. ಆಮೇಲೆ ಅದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಒಂದು ಕಂಪನಿ ಬೇರೆ ಮಾಡ್ಕೊಂಡಾರೆ. ಯಾರ್ದದು ಕಂಪನಿ? ಯಾರ ಕೈವಾಡ ಇದೆ ಅದ್ರಲ್ಲಿ? ಯಾಕೆ ಕಂಪನಿ ಕೊಟ್ರು? ಅಲ್ಲಿರೋ ಹೆಲ್ತ್ ಆಫೀಸರ್ ಮೊದಲು ನೋಡ್ತಾ ಇದ್ರೆ ಅವ್ರು ಯಾಕೆ ನೋಡ್ತಾ ಇಲ್ಲ ಅದನ್ನ?
ಅವ್ರಿಗೂ ಸಂಬಂಧ ಇಲ್ವಾ?
ಅವ್ರ ಹೆಲ್ತ್ ಸೂಪರ್ವೈಸರ್ ಗಳನ್ನ ಮಾಡಿದಿರಲ್ಲ, ಅವ್ರನ್ನ ಯಾಕೆ ದೂರ ಇಟ್ರಿ? ಈ ಪ್ರೈವೇಟ್ ಒಂದು ಕಂಪನಿ ಮಾಡ್ಬಿಟ್ಟು ಯಾರು ಔಟ್ಸೋರ್ಸ್ ಮಾಡಿದ್ರಿ?
ಪ್ರೈವೇಟೈಸೇಷನ್ ಮಾಡ್ಬಿಟ್ಟಿದೀರಾ
ಮಾಡಿದ್ದೀರಾ ಅಂತಕ್ಕಂಥ ಕೇಳಿದ್ರೆ ಈಗ ಮುಂದೆ ಬರ್ತಕ್ಕಂಥ ಇದೆಲ್ಲ ಪ್ರಶ್ನೆಗಳು.
ಎಸ್ ಎಸ್
ಅದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಒಂದು ಕಂಪನಿ ಲಿಮಿಟೆಡ್ ಕಂಪನಿ ಮಾಡಿದ್ದಾರೆ. ಆ ಕಂಪನಿಗೆ ಹೆಡ್ ಯಾರು? ಅವ್ರು ಮಾರ್ಷಲ್ ಇರ್ತಾರೆ. ಆ ಮಾರ್ಷಲ್ ಮಾನದಂಡಗಳಿದ್ಯಾ? ಮಾರ್ಷಲ್ ನೀವೆಲ್ಲ ರಿಟೈರ್ಡ್ ವಾಲಂಟಿಯರ್ ರಿಟೈರ್ಡ್ ತಗೊಂಡ್ರೆ ಆರ್ಮಿ ಅವರು ಅವರೆಲ್ಲ ತಗೋಬೇಕಂತ ಇದೆ. NCC ಸ್ಕೂಲ್ಗಳ ಮಾಡಿರ್ ತಗೊಂಡು ಇವ್ರು ತಗೊಂಡಿರೋದು ಯಾರನ್ನ ಗೊತ್ತಾ? ಎಲ್ಲ ಅನ್ಎಂಪ್ಲಾಯ್ಡ್ ಇರೋದು, ಒಂದು ಯೂನಿಫಾರ್ಮ್ ಕೊಟ್ಬಿಟ್ಟು ನಿಲ್ಸ್ಬಿಡೋದು ಮಾರ್ಷಲ್ ಅಂತೇಳಿ. ಏನ್ರಿ ಅವ್ರಿಗೇನ್ ಗೊತ್ತು? ಅವ್ರಿಗೆ ರೋಲ್ ಕಾಲ್ ಮಾಡೋದು, ಯಾರ ರೋಡಲ್ಲಿ ಸ್ಕೂಟರ್ ಏನೋ ಕಸ ಆಗ್ತದೆ ಅವ್ನ ಹಿಡ್ಕೊಂಡು ಕಾಸು ತಗೊಳ್ಳೋದು. ಇಲ್ಲಿ ಸೆಗ್ರಿಗೇಷನ್ ಯಾವನ್ ಮಾಡ್ತಾನೆ?
ಹೌದು.
Is lot of problems. ಈಗ ಅಲ್ಲಿ ಏನು ಇಟ್ಗನಹಳ್ಳಿ ಇದೆಯಲ್ಲ, ನೀವು ಅಲ್ಲೋಗಿ ನೋಡಿ ಮದೇಪುರದ ಹತ್ರ ಎಲ್ಲ, ಅಲ್ಲಿ ಸೆಗ್ರಿಗೇಟ್ ಆಗಿದೆಯಲ್ಲ ನೋಡ್ಬಿಡ್ಲಿ. ಸೆಗ್ರಿಗೇಟ್ ಆಗಿಲ್ಲ ಅಂದ್ರೆ ಬಿಲ್ ಹೆಂಗ್ ಕೊಟ್ರು?
ಸೆಗ್ರಿಗೇಟ್ ಆಗದೇನೆ ಸೆಗ್ರಿಗೇಟ್ ಮಾಡೋದೊಂದು ಬಿಲ್ ತಗೋತಾರೆ, ಕಲೆಕ್ಟ್ ಮಾಡ್ದೆ ಕಲೆಕ್ಟ್ ಮಾಡೋದೊಂದು ಬಿಲ್ ತಗೋತಾರೆ.
ಹೌದು, 100 ಜನ ಬುಕ್ ಇದ್ರೆ 10 ಜನ ಕೆಲಸ ಮಾಡ್ತಾರೆ.
ಟ್ರಾನ್ಸ್ಫರ್ ಮಾಡ್ದೆ ಟ್ರಾನ್ಸ್ಫರ್ ಮಾಡ್ದೆ
100 ಜನ ವೆಹಿಕಲ್ ಗಳಿದ್ರು ಓಡ್ತಾ ಇರೋದು ಬರೀ 10 ವೆಹಿಕಲ್ ಓಡ್ತಾ ಇರ್ತದೆ.
ಇದೇನು ಹಗಲು ದರೋಡೆಯಾ ಏನ್ ದರೋಡೆ ಸರ್ ಇದು?
ಹಗಲು ದರೋಡೆನಾ? ಇದೆಲ್ಲ ದೇಶದ್ರೋಹದ ಕೆಲಸ. ಬೆಂಗಳೂರು ನಗರನ ಹಾಳು ಮಾಡ್ತಾ ಇದ್ರೆ, ಬೆಂಗಳೂರು ಕರ್ನಾಟಕ ಖಜಾನೆಗೆ 65% ಟ್ಯಾಕ್ಸ್ ಕಟ್ತಕ್ಕಂತ ನಗರ. ನೀವು ಅವರ ಕಸದ ದೊಡ್ಡಿ ತರ ಮಾಡಿದ್ರೆ ಹೆಂಗ್ರಿ?
ಅಲ್ಲ, ನೀವು ಬಿಬಿಎಂಪಿ ಇಂದ ಕಸ ಸೆಸ್ ಕೂಡ ಕಲೆಕ್ಟ್ ಮಾಡ್ತಿರಲ್ಲ ಸರ್?
ಹೌದು ಸ್ವಾಮಿ, ಎಲ್ಲಾ ಕಲೆಕ್ಟ್ ಮಾಡ್ತೀವಿ. ಅದಕ್ಕೆ ಅಪ್ರಿಶಿಯೇಟ್ ಮಾಡಿದ್ರೆ ಡಿಕೆಶಿವಕುಮಾರ್ ಅಟ್ಲೀಸ್ಟ್ ವಾಸ್ತವಾಂಶನ ಹೇಳಿದ್ದಾರೆ, ಸತ್ಯನ ಹೇಳಿದ್ದಾರೆ. ಬಿಜೆಪಿ ಅವರ ಇದ್ರೆ ಹೇಳ್ತಾ ಇರ್ಲಿಲ್ಲ ಅವರು. ಎಲ್ಲ ಎಲ್ಲ ಗುಳು ಮಾಡ್ಕೊಬಿಡೋರು, ಕಸದಲ್ಲೂ ದುಡ್ಡು ಮಾಡ್ಕೊಬಿಡೋರು. ಅರ್ಥ ಆಯ್ತಾ ನಿಮ್ಗೆ?
ಕಸನ ತಿನ್ನೋರು ಇದಾರೆ ಈಗ.
ಕಸನ ತಿನ್ನೋರು ಇದ್ರು. ಈಗ ಅಟ್ಲೀಸ್ಟ್ ನಮ್ಮ ಮಂತ್ರಿಗೆ ಧೈರ್ಯ ಇದೆ ಹೇಳಕ್ಕೆ, ಕಳ್ಳರು ಕಾಕ್ರಿ ಇದಾರೆ ಇಲ್ಲಿ, ಬ್ಲಾಕ್ ಮೇಲರ್ ಇದ್ದಾರೆ ಇದೆ ಅಂತ ಹೇಳಿದ್ದಾರೆ. ಈಗ ಅದೆಲ್ಲ ಹೊರಗೆ ಬರ್ಬೇಕೀಗ. ಅದಕ್ಕೆ ನೀವು ನಿಮ್ಮನ್ನು ಮನವಿ ಮಾಡ್ತೇನೆ, ಮಾಧ್ಯಮಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅವ್ರು ಸುವಮೋಟೋ ತಗೊಂಡಿಲ್ಲ ಅಂದ್ರೆ ನಾನು ಕೂಡ ಕಂಪ್ಲೇಂಟ್ ಮಾಡ್ತೀನಿ ಲೋಕಾಯುಕ್ತಕ್ಕೆ. ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿಯಾದ ಮಾಫಿಯಾ ನಡೀಲಿಕ್ಕೆ ಸಾಧ್ಯ ಇಲ್ಲ. There should not be drugs mafia, there should not be ಕಸ mafia, there should not be goondagiri, there should not be any roll call. ಅದಕ್ಕೆ ಕಡಿವಾಣ ಹಾಕ್ಬೇಕು. ಅದಕ್ಕೆ ಕರ್ನಾಟಕ ರಾಜ್ಯ ಫೇಮಸ್. ಹಾಗಾಗಿ ಮುಂದುವರ್ಸೋಣ, ನೋಡೋಣ ಸೋಮವಾರ.
ಇದನ್ನ ಹಳ್ಳಿಗಳಿಗೆ ಸುರಿದ್ರೆ ಹೋಗಿ ಹಳ್ಳಿ ಜನ ಗಲಾಟೆ ಮಾಡಲ್ಲ ಸರ್?
ಖಂಡಿತವಾಗ್ಲೂ ಮಾಡ್ತಾರೆ.
ಅಲ್ಲಿ ಪಾಪ ಹಳ್ಳಿ ಜನ ಅವರು ಕಾಯಿಲೆ ಬಿದ್ದು ಸಾಯಲ್ವಾ?
ಅದಕ್ಕೆ ನಾನು ಹೇಳುದು, ಅದನ್ನ ವೈಜ್ಞಾನಿಕವಾಗಿ ಅದರಿಂದ ಪವರ್ ಜನರೇಷನ್ ಕೇಳಿ ನೋಡಿ, ಅದನ್ನ ಕಸ ಅಂತಕ್ಕಂಥದಕ್ಕೆ ಚಿನ್ನದ ಬೆಲೆ ಇದೆ, ಸ್ಕ್ರಾಪ್ ಅನ್ನೋದಕ್ಕೆ ಚಿನ್ನದ ಬೆಲೆ ಇದೆ. ನಾವು ಕಸ ಅಂತ ತಿಳ್ಕೊಂಡು 10,000 ನೋಡಬಾರದು, ಕೋಟ್ಯಾಂತರ ಲಕ್ಷಾಂತರ ರೂಪಾಯಿಗಳು, ಕೋಟ್ಯಾಂತರ ರೂಪಾಯಿಗಳ ವ್ಯವಹಾರ ಇದೆ ಅದರಲ್ಲಿ.
ಪುನರ್ಬಳಕೆ.
ಹೇಳಿ ಅದನ್ನ ರೀಯೂಸ್ ಮಾಡ್ಲಿಕ್ಕೋಸ್ಕರ ನಾವು ಪವರ್ ಜನರೇಷನ್ ಇರ್ಬೋದು, ಫರ್ಟಿಲೈಸರ್ ಮಾಡೋದಿರ್ಬೋದು, ಅಥವಾ ಇನ್ಯಾವುದೋ ಇಂಡಸ್ಟ್ರಿಗೆ ಯೂಸ್ ಮಾಡ್ಕೊಳ್ತಕ್ಕಂತ ಇರ್ಬೋದು, ಹಲವಾರು ವಿಚಾರ. ಈಗ ಸ್ಕ್ರಾಪ್ ಎಷ್ಟೊಂದು ಕಸದಲ್ಲಿ ಕೂಡ ಎಷ್ಟೊಂದು ಸ್ಕ್ರಾಪ್ ಬರ್ತದೆ ಗೊತ್ತಾ ನಿಮ್ಗೆ? ಎಲ್ಲ ಮನೆಯಲ್ಲ ಸಾಮಾನು, ಕಡ್ಡಿ,
ಪ್ಲಾಸ್ಟಿಕ್ ಅಲ್ಲಿ ಡಾಂಬರ್ ಕೂಡ ಮಾಡ್ತಾರಲ್ಲ ಸರ್, ಪ್ಲಾಸ್ಟಿಕ್ ಅಲ್ಲಿ ಡಾಂಬರ್ ಮಾಡ್ತಾರೆ.
ಎಲ್ಲವನ್ನು ಮಾಡ್ತಾರೆ.
ಹಾ ಹಾ
ಹಾಗಾಗಿ ಅದು ಸೆಗ್ರಿಗೇಷನ್ ಹಾಕ್ಬೇಕಾಯ್ತು.
ಹಾ
ಸೆಗ್ರಿಗೇಷನ್ ಹಾಕಿ ಅದರಲ್ಲಿ ಮೆಟಲ್ ಇದ್ರೆ ಮೆಟಲ್ ಸೆಪರೇಟ್ ಮಾಡ್ಬೇಕು, ಪ್ಲಾಸ್ಟಿಕ್ ಇದ್ರೆ ಪ್ಲಾಸ್ಟಿಕ್ ಸೆಪರೇಟ್ ಮಾಡ್ಬೇಕು, ಹಸಿ ಕಸ ಇದ್ರೆ ಹಸಿ ಕಸನ ಸೆಪರೇಟ್ ಮಾಡ್ಬೇಕು, ಡ್ರೈ ಕಸ ಇದ್ರೆ ಡ್ರೈ ಕಸ ಮಾಡ್ಬೇಕು, ಅದು ಯಾವ್ದು ಗೊಬ್ಬರಕ್ಕೆ ಯೂಸ್ ಮಾಡೋ ಗೊಬ್ಬರಕ್ಕೆ ಯೂಸ್ ಮಾಡ್ಬೇಕು, ಯಾವ್ದು ಇಂಡಸ್ಟ್ರಿಗೆ ಯೂಸ್ ಮಾಡ್ತಾರೆ ಅಲ್ಯೂಮಿನಿಯಂ ಕಬ್ಬಣ ಇದ್ರೆ ಅದು ಯಾವ್ದಕ್ಕೆ ಯೂಸ್ ಮಾಡಿ ಅದನ್ನ ಯೂಸ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಅಂತ 101 things can be done in that one.
ಹ್ಮ್ ಹ್ಮ್ ಹ್ಮ್
ಅದನ್ನ ಯಾವ್ದನ್ನು ಮಾಡಿದಿರಾ, ಯಾವ್ದೋ ಲಾರಿಗಳನ್ನೆಲ್ಲ ತುಂಬಿಸ್ಬಿಟ್ಟು ಇಟ್ಕೊಂಡು ರೋಡಲ್ಲಿ ನಿಲ್ಸ್ಬಿಟ್ರೆ ನೀವು ಟ್ಯಾಕ್ಸ್ ಪೇಯರ್ ಸಿಟಿನ ಇದೇ ತರ ಮಾಡೋದ ನೀವು?
ಹ್ಮ್ ಹ್ಮ್ ಅಲ್ಲ, ಈಗ ನನಗೆ ಗೊತ್ತಿರೋ ಹಾಗೆ ಕೆಲವು ಸಂಸ್ಥೆಗಳು ಮುಂದೆ ಬಂದು ನಾವು ಉಚಿತವಾಗಿ ಮಾಡ್ಕೊಡ್ತೀವಿ ಅಂತ ಹೇಳಿ ಉಚಿತವಾಗಿ ಮಾಡ್ಕೊಡ್.
ಕೊಡಲ್ಲ ಉಚಿತ. ಅವ್ರಿಗೆಲ್ಲ ಕೊಟ್ರೆ ನಮ್ ಕಮಿಷನ್ ಬರಲ್ಲಲ್ರಿ.
ಎಕ್ಸಾಕ್ಟ್ಲಿ, ಕರೆಕ್ಟ್, ರೈಟ್, ನೀವು ಯಾರು ರೈಟ್. ಹಾ
ಇವ್ರಿಗೆಲ್ಲ ಉಚಿತ ಮಾಡ್ಬಿಟ್ರೆ, ಈಗ ನಾಗರಾಜ್ ಏನೋ ಉಚಿತ ಮಾಡುತ್ತೆ ಅಂದ್ರೆ ಬೇರೆಯವ್ರು ಕೊಟ್ಟೆವ್ರಿ, ಯಾಕಂತಂದ್ರೆ ಅವ್ರ ಕಾಸು ಸಿಗಲ್ವಲ್ಲ.
ಹಾ ಹಾ ಎಸ್, ಅದನ್ನೇ ನಂಗೆ ಕೆಲವು ತಜ್ಞರು ಮಾತಾಡೋರು, ಈಗ ನಾವು ಉಚಿತವಾಗಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ನಮ್ಮನ್ನ ಅವ್ರ ಸೇರ್ಸಲ್ಲ ಅಂತ ಹೇಳಿ.
ಅದು ಮಾತ್ರ ಅಲ್ಲ, ಯಲಹಂಕದಲ್ಲಿ ಯಾವ್ದೋ ಒಂದ್ ಜಾಗ ಇದೆ ಅಂತೆ, ಕಸದಲ್ಲಿ ಅವರು 2-3 ಪ್ರಾಡಕ್ಟ್ಸ್ ಮಾಡ್ತಾ ಇದಾರೆ, ಪವರ್ ಜನರೇಟ್ ಮಾಡ್ತಾ ಇದಾರೆ, ಬೇರೆ ಏನೋ products
ಹಾ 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 hello,
happening in Yelahanka private ಒಂದು NGO ಮಾಡ್ತಾ ಇದಾರೆ.
ಹಾ ಹಾ ಹೌದು.
ಆತ ದೊಡ್ಡ ಪ್ರಮಾಣ. ಆಮೇಲೆ ಇನ್ನೊಂದು ಕೇಳ್ಬೇಕಿಲ್ಲಿ, ಒಂದು ಇವಾಗ ಕಸ ಸಮಸ್ಯೆ, ಮೊದಲು ಬಿಜೆಪಿ ಸರ್ಕಾರ ಇದ್ದಾಗ ಕೆಲವು ಮಿಷಿನರಿಗಳನ್ನ ತಂದ್ರು ಈ ಕಸದ transformation of this solid waste management.
ಹಾ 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 ಹ್ಮ್
ಏನಾಯ್ತಮ್ಮ ಇದು?
ಆ ಮಿಷನ್ಗಳೇನಾದ? ಹಾ ಹಾ ಹಾ
ಆಮೇಲೆ ಪ್ರಜಾವಾಣಿಯಲ್ಲಿ ಒಂದು ಇದೆ ನೋಡಿ, ಫೋಟೋ ಇದೆ ನೋಡಿ, ಆ ಒಂದು ಪ್ಲಾಂಟ್ ಹಾಕಿದ್ದಾರೆ.
ಹಾ ಹಾ
ಆ plant it's not working ನಾವು ಪಾಸ್ಟ್ ಮೆನಿ ಇಯರ್ಸ್.
ಹ್ಮ್ ಹಾ ಏನ
ಯಾಕೆ? Who is responsible for that?
ಹಾ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದೆ ಅದಕ್ಕೆ?
ಅದೆಲ್ಲ ಚೆಕ್ ಮಾಡ್ಬೇಕಲ್ಲ ಈಗ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಸಾವಿರಾರು ಕೋಟಿ ರೂಪಾಯಿಗಳ ಹಗರಣ ಸರ್ ಇದು.
ಹಾ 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 ಸೊ ಈಗ ಹ್ಮ್
ಯಾರೇ ಕಸ ನೋಡಿ, ಯಾರೇ ಕಸಕ್ಕೆ ಕೈ ಹಾಕಿದ್ರೆ ಆ ಕಮಿಷನರ್ ಅಲ್ಲಿ ಉಳಿಯಲ್ಲ, ಅಷ್ಟು ಪ್ರಭಾವ ಇದು ಕಸದವರು.
ಹ್ಮ್ ಹ್ಮ್ ಹಾಗಾದ್ರೆ ಸರ್ ಈಗ ಇವೆಲ್ಲ ಆಚೆ ಬರುತ್ತಾ, ತೆಗಿತೀರಾ ಆಚೆಗೆ ನಾಗರಾಜ್ ಅವರು?
ಕೇಳಿ, ಒಂದ್ಸಲಿ ರಜನೀಶ್ ಗೋಯಲ್ ಒಬ್ರು ಇದ್ರು ಕಾರ್ಪೊರೇಷನ್ ಕಮಿಷನರ್ ಆಗಿ.
ಹಾ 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 ಹಾ
ಯಾಕೆ ಕಾರಣಕ್ಕೆ ಟ್ರಾನ್ಸ್ಫರ್ ಆದ್ರ ಅವರು?
ಹಾ
ಯಾಕೆ ತೆಗೆದಾಕಿದ್ರು ಅವ್ರು ಅಲ್ಲಿಂದ ವಿತ್ ಇನ್ 1 year time ಅಲ್ಲಿ?
ಹ್ಮ್
ಗೊತ್ತಿದ್ ಯಾಕಂತ?
ಹ್ಮ್ ಹ್ಮ್ ಹೇಳಿ ಹೇಳಿ ಸರ್, ಹೇಳಿ ದಯವಿಟ್ಟು. ಹ್ಮ್
ಅವರು ಕಸ ಮಾಫಿಯಾನ ಅದನ್ನ ಡಿರೇಲ್ ಮಾಡ್ಬೇಕು, ಕಸ ಮಾಫಿಯಾನ ಕೊನೆಗಾಣಬೇಕು ಹಂಗಂತೇಳಿ ಅದನ್ನ ಡಿವೈಡ್ ಮಾಡಕ್ ಕೊಟ್ರು ಝೋನ್ ವೈಸ್ ಗಳಾಗಿ.
ಹ್ಮ್ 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 ಹ್ಮ್
ಅಕೌಂಟಬಿಲಿಟಿ ಫಿಕ್ಸ್ ಮಾಡಕ್ ಹೋದ್ರು, ರೆಕಾರ್ಡ್ ಚೆಕ್ ಮಾಡಕ್ ಹೋದ್ರು, ದುಡ್ಡು ಖರ್ಚಾಗಿರೋದ್ ಬಗ್ಗೆ ಆಡಿಟ್ ಮಾಡಕ್ ಹೋದ್ರು.
ಹ್ಮ್ ಹ್ಮ್ ಹ್ಮ್
3 ದಿವಸ ಕಿತ್ ಬಿಸಾಕಿದ್ರು ಅವ್ರನ್ನ.
ಹ್ಮ್ ಹ್ಮ್ S S
ಅದನ್ನೇ ಮಾಫಿಯಾ ಅಂತ ಹೇಳೋದು. They are so powerful.
ಹ್ಮ್ ಸರಿ.
ಆಮೇಲೆ ಇದಕ್ಕೆ ಬೇನಾಮಿಗಳಿದ್ದಾರೆ ಹಲವಾರು ಜನ, ಅಧಿಕಾರದಲ್ಲಿ ಇದ್ದವರು, ಇರುವವರು, ಅವರವರ ಶಿಷ್ಯರನ್ನ ಬೇನಾಮಿ ಮಾಡಿಕೊಂಡು ಇದು ಮಾಡ್ತಾ ಇರ್ತಕ್ಕಂಥದ್ದು ನಿಜ.
ಹ್ಮ್ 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 ಹ್ಮ್
ಇದು ಸತ್ಯ. ಅವರು ಎಲೆಕ್ಷನ್ಗಳಲ್ಲಿ ಬಹಳ ದೊಡ್ಡ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಯಾಕಂದ್ರೆ ಅಷ್ಟೊಂದು ದುಡ್ಡು ಲೂಟಿ ಹೊಡಿತಾರೆ. ಎಲ್ಲ MLAಗಳಿಗೆ ಬಹಳ ಕ್ಲೋಸ್ ಇರ್ತಾರೆ ಅವ್ರ ಮಾಫಿಯಾದವರು. ತಿಂಗಳಿಗಂತ ಫಿಕ್ಸ್ ಮಾಡಿದ್ದಾರೆ ಅವ್ರಿಗೆ, ಇಷ್ಟಂತ ಕೊಡಬೇಕು ಕಸದಲ್ಲಿ ದುಡ್ಡು. ನಾನು ಇದನ್ನ ಲಾಜಿಕಲ್ ಎಂಡ್ ಗೆ ತಗೊಂಡು ಹೋಗೋವರೆಗೂ ಬಿಡಲ್ಲ.
ನನ್ನ ಪ್ರಶ್ನೆ ಅದೇ, ನಾಗರಾಜ್ ಅವರು ಸ್ಟ್ರಾಂಗ್ ಫುಲ್ ಆಗಿದ್ದಾರೆ, ಡಿಕೆಶಿವಕುಮಾರ್ ಕೂಡ ನಾನು ಅಸಹಾಯಕತೆ ಅಂತ ತೋರಿಸಿದ್ರು ಕೂಡ ಇದಕ್ಕೆ ಅವರು ಒಂದು ಪವರ್ಫುಲ್ ಎಂಡ್ ತರ್ತಾರ ಅಂತ ಹೇಳಿ.
ಇಲ್ಲ, ಅವ್ರ ಅಸಹಾಯಕತೆ ಅಂತ ಹೇಳಿ ಸತ್ಯವನ್ನು ಬಿಚ್ಚಿಟ್ಟಿರ್ತದಕ್ಕೆ ಅಭಿನಂದನೆಗಳು ಅವ್ರಿಗೆ. ಈಗ ಅವ್ರು ರಿಪ್ಲೈ ಕೊಡ್ತಾರೆ. ಆ ರಿಪ್ಲೈ ತಗೊಂಡೋಗಿ ಯಾರಾದ್ರೂ ಕಂಪ್ಲೇಂಟ್ ಹಾಕಿದ್ರೆ ಅದು ಲೋಕಾಯುಕ್ತ ಒಂದು ಮಾಡ್ಬೇಕು, ಇಲ್ಲ ಸರ್ಕಾರನೇ ಒಂದು
ಅಲ್ಲ, ಲೋಕಾಯುಕ್ತ ಮಾಡೋ ಸರ್ಕಾರನೇ ಮಾಡ್ಬೋದಲ್ಲ ಸರ್?
ಒಂದ್ ಕೆಲಸ ಮಾಡ್ಬೇಕು ಇದಕ್ಕೆ. ಸರ್ಕಾರ ಒಂದು SIT ರಚನೆ ಮಾಡ್ಬೇಕು. ಒಂದು ಪ್ರಾಮಾಣಿಕ IPS ಅಧಿಕಾರಿಯ ನೇತೃತ್ವದಲ್ಲಿ SIT ನ ರಚನೆ ಮಾಡ್ಬೇಕು. ನಾನ್ ಬೇಕಾದ್ರೆ ನಾಳೆ ನಡೆದ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೇನೆ.
ಇಲ್ಲ, ಒಂದೇ ಪ್ರಶ್ನೆ ಸರ್, ಇಲ್ಲಿ ಮಾಫಿಯಾ ಮಟ್ಟ ಹಾಕೋ ಬದ್ಧತೆ ಕಾಂಗ್ರೆಸ್ ಸರ್ಕಾರಕ್ಕೆ ಇದೆಯಾ ಅಂತ ಅಷ್ಟೇ, ಇನ್ನೇನಿಲ್ಲ.
ಕಾಂಗ್ರೆಸ್ ಇರೋದಕ್ಕೆ ಕಾಂಗ್ರೆಸ್ ಶಾಸಕ ಹೇಳ್ತಾ ಇರೋದು, ನಮ್ ಬದ್ಧತೆ ಇರೋದಕ್ಕೆ ನಾ ಪ್ರಶ್ನೆ ಹಾಕಿರೋದು. ನಾವು ಶಾಮೀಲ್ ಆದ್ರೆ ನಾವ್ ಯಾಕೆ ಪ್ರಶ್ನೆ ಹಾಕ್ತಿವಿ?
ಎಸ್ ಎಸ್ ಯಾಕಂದ್ರೆ
ಡಿಕೆಶಿವಕುಮಾರ್ ಕೇಳಿ, ಡಿಕೆಶಿವಕುಮಾರ್ ಅದರಿಂದ ಬೆನಿಫಿಟ್ ಪಡ್ಕೊಂಡ್ರೆ ಅವ್ರ ಮಾಫಿಯಾ ಅಂತ ಕರೀತಾರಾ?
ಹೌದೌದೌದು ಹೌದು, ಯಾಕಂದ್ರೆ ಕಾಂಗ್ರೆಸ್ ಬಿಜೆಪಿ ಸರ್ಕಾರದ ಸಾಕಷ್ಟು ಹಗರಣಗಳನ್ನ ಎಳೀತು, ಆದ್ರೆ ಯಾವ ಲಾಜಿಕ್ ಎಂಡ್ಗೆ ಹೋಗಿಲ್ಲ.
ಕರೀತಾರ ಸರ್?
ಇದು ಕಸದ ಮಾಫಿಯಾನಾರು ಲಾಜಿಕ್ ಎಂಡ್ಗೆ ಹೋಗುತ್ತಾ ಅಂತ.
ಕಸದ ಮಾಫಿಯಾ ಮಾಡ್ಲೇಬೇಕು, ಮಾಡೋರ್ಗು ನಾಗರಾಜ್ ನಿದ್ರೆ ಮಾಡಲ್ವಲ್ಲ.
Yes sir, yes yes.
ನಾವು ಅದನ್ನ ತಗೊಳ್ತೇವೆ, ರಿಪ್ಲೈ ಕಾಯ್ತಾ ಇದ್ದೇವೆ. ರಿಪ್ಲೈ ಬಂದ ನಂತರ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೇವೆ. ಪ್ರೆಸ್ ಕಾನ್ಫರೆನ್ಸ್ ಮಾಡಿದ ನಂತರ ಕಂಪ್ಲೇಂಟ್ ಕೊಡ್ತೇವೆ. ನಾವು ಡಿಮಾಂಡ್ ಮಾಡ್ತೇವೆ, ಕರ್ನಾಟಕದಲ್ಲಿ ಬೆಂಗಳೂರಿನ ರಾಜಧಾನಿಯಲ್ಲಿ ಕಸದ ವಿಲೇವಾರಿಯಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ತನಿಖೆ ಮಾಡ್ಲಿಕ್ಕೆ ಮತ್ತು ಆ ಮಾಫಿಯಾನ ಕೊನೆಗಾಣಿಸ್ಲಿಕ್ಕೆ ಮತ್ತು ಬ್ಲಾಕ್ ಮೇಲ್ ನ ಪತ್ತೆ ಹಚ್ಚಲಿಕ್ಕೆ ಒಂದು SIT ನ ರಚನೆ ಮಾಡಬೇಕು ಅಂತಕ್ಕಂಥ ನಾಗರಾಜ್ ಅವರ ಆಗ್ರಹ.
ಎಸ್ ಸರ್, ಎಸ್. ನಿಮ್ಮ ಹೋರಾಟಕ್ಕೆ ಜಯ ಸಿಗ್ಲಿ ಸರ್. ಮತ್ತೆ ನಿಮ್ನ ಫಾಲೋ ಮಾಡ್ತಾ ಇರ್ತೀವಿ. ಮಾತಾಡಿ ಧನ್ಯವಾದಗಳು ಸರ್. ನಮಸ್ಕಾರ.
ನಿಮ್ ಸಹಕಾರ ಎಂದೆಂದಿಗೂ ಇರ್ಲಿ ಅಂತ ಬಯಸ್ತೀನಿ.
ನಮಸ್ತೆ, ನಮಸ್ತೆ.
ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.